ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, ಬೆಂಗಳೂರು.
ಇನ್ನೊಂದು ಸೇವ್ ಅರ್ತ್ ಅಂತ ಒಂದು ಪುಸ್ತಕ ನನಗೆ ಡೈರಿ ಇದು ಕೊಟ್ಟಿದ್ದರು. ಇನ್ನೊಂದು 2-3 ವಿಷಯ ನಾನು ರ್ಯಾಂಡಮಾಗಿ ಒಂದೊಂದು ಪುಸ್ತಕದಲ್ಲಿ ಒಂದೆರಡು ವಿಷಯ ಇಟ್ಕೊಂಡು ಹೋಗ್ತೀನಿ. ಯಾಕೆಂದರೆ ಇದೊಂದೇ ಪುಸ್ತಕದಲ್ಲಿ ಒಂದು ದಿವಸ ಎಲ್ಲ ಮಾಡ್ಬೋದು, ಅಷ್ಟು ನೋಟ್ಸ್ ಇದೆ. ಸೊ ಅಷ್ಟೆಲ್ಲ ಮಾಡಿದ್ರೆ ಅದು ಜನಗಳು ಕೂಡ ಕೇಳೋಕ್ಕಾಗೋದಿಲ್ಲ, ನೀವು ರೆಕಾರ್ಡ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ರ್ಯಾಂಡಮ್ ಆಗಿ ಒಂದು ಎರಡು ಒಂದೊಂದು ಪುಸ್ತಕದಲ್ಲಿ ಸೆಲೆಕ್ಟ್ ಮಾಡಿಕೊಂಡ್ರೆ ಇದು ಒಂದು ಎಕ್ಸಿಕ್ಯೂಟಿವ್ ಡೈರಿ ಚೆನ್ನಾಗಿ ಮಾಡಿದ್ದಾರೆ, ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಸೊ ಇಲ್ಲಿ ಸ್ವಲ್ಪ ಇಂಪಾರ್ಟೆಂಟ್ ನೋಟ್ಸ್ಗಳು ಮಾಡಿದ್ದೀನಿ. ಇಲ್ಲಿ ಟೈಟ್ಲ್ ಏನು ಕೊಟ್ಟಿದ್ದೀನಿ ಅಂದರೆ, ongoing projects miserably failed the concept of sustainable development goals. ನಮ್ಮ ಇಡೀ ರಾಷ್ಟ್ರದಲ್ಲಿ ಸಸ್ಟೈನಬಲ್ ಡೆವಲಪ್ಮೆಂಟ್ ಅನ್ನೋದನ್ನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಚರ್ಚೆ ಮಾಡಿ ಇದನ್ನು ಪಬ್ಲಿಷ್ ಮಾಡಿದ್ದಾರೆ. ನಾವು we are also signatory. ಆದರೆ we are the biggest violators of the sustainable development goals. ಯಾಕೆಂದರೆ India's natural resource use is far from efficient. Environmental problems are growing and onslaught of Mother Nature is going on unabated. ಆಕೆ ಶರೀರನ ಕತ್ತರಿಸೋದು, ತುಂಡು ಮಾಡೋದು, ಮೈನಿಂಗ್ ಮಾಡೋದು, ಕೋಲ್ ಮೈನಿಂಗ್ ಮಾಡೋದು, ಇನ್ನೊಂದು ಮೈನಿಂಗ್ ಮಾಡೋದು. ಇವತ್ತು ಮಾತಾಡಿದ್ವಲ್ಲ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟು, ವೇದಾಂತ ಅವರು ಒರಿಸ್ಸಾದಲ್ಲಿ ಏನೆಲ್ಲ ಮಾಡಿದ್ದಾರೆ ಸರ್, ಎಷ್ಟು ಹಾಳು ಮಾಡಿದ್ದಾರೆ ಸರ್ ಒರಿಸ್ಸಾದಲ್ಲಿ, ಎಷ್ಟು ಜನ ಟ್ರೈಬಲ್ಸ್ ಡಿಸ್ಪ್ಲೇಸ್ ಮಾಡಿದ್ದಾರೆ ಸರ್. ಅವ್ರು ನೆಮ್ಮದಿಯಿಂದ ಜೀವನ ಮಾಡ್ತಿದ್ರು, ಅವ್ರಿಗೆ ನೀರು ಬರ್ತಿತ್ತಲ್ಲಿ, ಆ ಇಡೀ ಹಿಲ್ಲನ್ನ ಹಾಳು ಮಾಡಾಕ್ಬಿಟ್ರು. ಸೊ ಅದು ಇವತ್ತಿಗೂ ಕೂಡ ಸರ್ಕಾರ ಆಗಲಿ ಕೋರ್ಟ್ಗೆ ಇನ್ನೂ ಅದ್ರ ಬಗ್ಗೆ ಹೆಚ್ಚು ಕೋರ್ಟ್ ಗಮನ ಕೊಟ್ಟಿಲ್ಲ ಅಂತ ನನಗನ್ನಿಸ್ತದೆ. Mother Nature is unabated with little concern about its fallout is glaringly evident in ongoing proposed projects. India has 27.9% people under multi-dimensional poverty index. Over 50% in Bihar. Sizable section depends on natural resources for their sustenance. In environment front, there are several challenges which warrant concrete action. Otherwise, the gains of human development may not be sustained at all. The twin challenges, that is A, poverty alleviation, Environment safeguard absolutely necessary. ನಮ್ಮಲ್ಲಿರೋದೇ 2.4% geographical area, 27% population. ಈ ಭೂಮಿನ ನೀವು ಕೊಂದುಬಿಟ್ರೆ ಏನಾಗ್ಬೋದು? ಎಲ್ಲಿಗೆ ಹೋಗ್ಬೋದು ನಾವು? Why are you killing the land, productive land, for industry like Vedanta or mining? ಅದನ್ನು ಎಕ್ಸ್ಪೋರ್ಟ್ ಮಾಡಿ ದುಡ್ಡು ಮಾಡಿ ಫಾಸಿಲ್ ಫ್ಯೂಲ್ ಕೊಂಡ್ಕೊಳ್ಳೋದಕ್ಕೆ. ಇಲ್ಲಿ ನಮ್ಮ ಪ್ರೈಮ್ ಮಿನಿಸ್ಟರ್ ಆದಂಥ ಇಂದಿರಾ ಗಾಂಧಿಯವರು ಸ್ಟಾಕ್ಹೋಮ್ ಕಾನ್ಫರೆನ್ಸಲ್ಲಿ ಒಂದು ಲೆಕ್ಚರ್ ಕೊಟ್ಟರು, ಹ್ಯೂಮನ್ ಎನ್ವೈರ್ಮೆಂಟ್. 1972ರಲ್ಲಿ ಅವ್ರು ಕೊಟ್ಟರು ಲೆಕ್ಚರ್. ಸ್ಟಿಲ್ ಅನ್ಅಟೆಂಡೆಡ್ ಆ್ಯಂಡ್ ಅಟೆಂಡೇ ಮಾಡಿಲ್ಲ ನಾವು, ಮನುಷ್ಯನಿಗೂ ಪೃಥ್ವಿಗೂ ಇರೋ ಸಂಬಂಧಗಳು ಅಟೆಂಡೇ ಮಾಡಿಲ್ಲ ಅಂತ ಇಂದಿರಾ ಗಾಂಧಿಯವರು ಹೇಳಿದರು. ಸೊ ಅದನ್ನು ನಾವು ಕರ್ನಾಟಕದಲ್ಲಿ, I am happy to tell you, Devaraj Urs ಜೊತೆಲಿ ಮಾತಾಡುವಾಗ ಈ ರೀತಿ ಮರಗಳನ್ನು ಕಡಿದು ಎಲ್ಲ ಕಡೆಗೂ ಹಾಳು ಮಾಡ್ತಾಯಿದ್ವಿ, ಒಂದು ಟ್ರೀ ಆ್ಯಕ್ಟ್ ಬೇಕು ಅಂತ ಹೇಳಿದಾಗ ಟ್ರೀ ಆ್ಯಕ್ಟ್ ತಂದ್ವಿ. We were the first in the country. BBCನಲ್ಲಿ ಕೂಡ ಹೈಲೈಟ್ ಮಾಡಿದ್ರಿ ಇದನ್ನು. ಸರ್, ಇವರು ಪೊಲಿಟಿಷಿಯನ್, ಸ್ಟೇಟ್ಸ್ಮನ್. ನಾನು ಇವತ್ತು ಓಟ್ ಸಿಕ್ಬಿಟ್ಟು ಚೀಫ್ ಮಿನಿಸ್ಟರ್ ಆಗ್ಬಿಡೋದು ಮುಖ್ಯ, ಎನಿ ಕಾಸ್ಟ್, ಹೆಂಡ ಕೊಡಿಸೋ, ದುಡ್ಡು ಕೊಟ್ಟು ಏನೋ ಮಾಡೋ, ಡಿಬ್ಯಾಚಲರಿ ಮಾಡಿ ಏನೋ ಮಾಡಿಕೊಂಡು ಅಲ್ಲ, ದೇಶ ಮುಖ್ಯ. ನಾಳೆ ನೀವು 3 ದಿವಸ 3 ಗಂಟೆ ಹೊತ್ತು ಚೀಫ್ ಮಿನಿಸ್ಟ್ರು, 3 ದಿವಸ ಚೀಫ್ ಮಿನಿಸ್ಟ್ರು, 30 ದಿವಸ ಚೀಫ್ ಮಿನಿಸ್ಟ್ರು, 3 ವರ್ಷ ಚೀಫ್ ಮಿನಿಸ್ಟ್ರು ಅಥವಾ ಮಿನಿಸ್ಟ್ರು ಪೊಲಿಟಿಷಿಯನ್ ಆಗೋದಕ್ಕೋಸ್ಕರವಾಗಿ ಇಡೀ ಸಿಸ್ಟಮ್ನ ವ್ಯಭಿಚಾರ ಮಾಡಬೇಡಿ. ದೇವರಾಜ ಅರಸ್ ಥರ ಸ್ಟೇಟ್ಸ್ಮನ್ಗಳಾಗಬೇಕು ನಮ್ಮ ರಾಜಕಾರಣಿಗಳು. ಹೇಳಿದ್ರು ಅವರು, ನನ್ನ ಚೀಫ್ ಮಿನಿಸ್ಟರ್ಶಿಪ್ ಕಳೆದಾಕರೂ ಪರವಾಗಿಲ್ಲ, ನಾನು ಈ ಲಾ ಇಂಪ್ಲಿಮೆಂಟ್ ಮಾಡ್ತೀನಿ ಅಂತ. ಸೊ ಇದು after Stockholm conference, several summits and initiatives with specific target to achieve, to meet by 2030 sustainable development goal. 2030ಕ್ಕೆ sustainable development goal achieve ಮಾಡ್ತೀವಿ ಅಂದ್ಕೊಂಡು ನೀವು ಪ್ರಾಮಿಸ್ ಮಾಡಿದ್ದೀರಿ. ಹೇಗೆ ಮಾಡ್ತೀರಿ ಈಗ? ಎಲ್ಲಿದೆ ತೋರಿಸಿ ನೋಡೋಣ. ತೋರಿಸಿ ಎಲ್ಲಾದರೂ ಒಂದು ಕಡೆಗೆ ನೀವು ಮಾಡಿರೋದನ್ನು. ಇಲ್ಲ. 2030ಕ್ಕೆ ಈಗ ತಾನೇ ಹೇಳಿದ್ರಲ್ಲ ದೇವರಾಜ್ ರೆಡ್ಡಿಯವರು, ನೀರಿಲ್ಲ ಅಲ್ಲಿ, ಇಂಡಸ್ಟ್ರಿ ಇಡೀ ಇದನ್ನು ಸಸ್ಟೈನಬಲ್ ಡೆವಲಪ್ಮೆಂಟ್ ಎಲ್ಲ ಜನಗಳನ್ನೇ ಕೊಲ್ತಿದ್ದಾರೆ ಅಂದ್ಕೊಂಡು. This is the crisis in India today. 2030ಕ್ಕೆ ನೀವು ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ಮಾಡ್ತೀರಾ? ಆಗುತ್ತಾ? So human induced climate change ಈ enraged as an important issue at local and global deliberations.
Sixth assessment of IPCC 2021 laid stress on limiting global temperature rise 1.5 degree Celsius. ಅದಾಗ್ತಾ ಇಲ್ಲ. ಅದು ಮಾಡೋಕ್ಕೆ ಸುಮ್ಮನೆ ಒಂದು ಮೊಸಳೆ ಕಣ್ಣೀರು ಹಾಕಿದ್ರು. ಹೀಗೆ ಇಂಥ ಒಂದು ಈ ಪುಸ್ತಕದಲ್ಲಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸುಮಾರು ವಿಷಯಗಳನ್ನು ನಾನು ನೋಟ್ ಮಾಡೋದಂಥ ಅಭ್ಯಾಸ.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ, ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸ್ಥಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ 35 ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸ್ಥಳ ಫಾರ್ಮ್ನಲ್ಲಿ 55 ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ www.krushika.org 9986800600.